ಗುರೂಜಿ, ಈ ಸಮಾಜದಲ್ಲಿ ದ್ವೇಷ, ಅಸೂಯೆ, ಒಬ್ಬರನ್ನೊಬ್ಬರು ಕಂಡ್ರೆ ಆಗ್ಲಾರ್ದು, ಒಬ್ಬರನ್ನೊಬ್ರು ಕಂಡ್ರೆ ಹೀಯಾಳ್ಸೋದು, ಚುಚ್ಚಿ ಮಾತಾಡೋದು, ಕೀಳಾಗಿ ನೋಡೋದು, ಏನಿದಕ್ಕೆ ಅಂತ್ಯನೇ ಇಲ್ಲ ಗುರೂಜಿ?
<laughs> ಅಲ್ಲ ಶಿವ, ನೀ ಯಾಕ ಯಾರಾದ್ರೂ ನಮ್ಮನ್ನ ಕೀಳಾಗಿ ನೋಡ್ತಾರ, ಯಾರೋ ನಮ್ಮನ್ನ ಚುಚ್ಚಿ ಮಾತಾಡ್ತಾರ, ಯಾರೋ ನಮ್ಮನ್ನ ಅಸಹ್ಯ ಪಡ್ತಾರ ಅಂತ ನೀ ಯಾಕೆ ತಲೆ ಕೆಡ್ಸ್ಕೋತಿ? ನೀ ಯಾಕೆ ಚಿಂತೆ ಮಾಡ್ತಿ? ಇವರೆಲ್ಲರೂ ನಿನ್ನ ಬೆಳವಣಿಗೆಗೆ, ನಿನ್ನ ಬೇರುಗಳಿಗೆ ನೀರು ಹಾಕ್ತಾರ ಅಂತ ತಿಳ್ಕೊ. ಇದೇನೈತಲ್ಲ ಇದು ಮನುಷ್ಯನ ಆಳದ ಸಮಸ್ಯೆ ಐತಿ. ಇದು ಮನುಷ್ಯನಲ್ಲಿ ಉದ್ಭವ ಆಗುವಂಥ ಸಮಸ್ಯೆ. ಈ ಸಮಸ್ಯೆಗಳನ್ನು ಕೆದಕ್ಕೊಂತ ಕುಂತ್ರ ಐತಲ್ಲ, ಈ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಈ ಸಮಸ್ಯೆಗಳಿಗೆ ಪರಿಹಾರ ಏನಂದ್ರೆ ಈ ಸಮಸ್ಯೆಗಳನ್ನು ಸುಮ್ಮ ಇಲ್ಲ ಬಿಡಬೇಕು, ಸುಮ್ಮನೆ ಬಿಡಬೇಕು, ಸುಮ್ಮ ಹೊಂಡಬೇಕು ಹೊಂಡಬೇಕು. ಅವಾಗ ಇವೆಲ್ಲ ಉದುರಿ ಹೋಗವ, ಇವು ಯಾವ ಶಾಶ್ವತ ಅಲ್ಲ, ಇವು ಯಾವ ನಿಂದ್ರೋದು ಇಲ್ಲ. ನಿನ್ನ ಪಾಡಿಗೆ ನೀ ಸುಮ್ಮ ಹಂಗ ಬೆಳಿ. ಈಗ ಯಾರೋ ಒಬ್ಬ ವ್ಯಕ್ತಿ ನಿನ್ನ ಕೀಳಾಗಿ ನೋಡಕತ್ತಾನ ಅಂತ ಹೇಳಿ ನೀ ಅದರ ಬಗ್ಗೆ ಚಿಂತೆ ಮಾಡ್ಕೊಂತ ಕುಂತಿ ಅಂದ್ರ ಅವ ಎಷ್ಟು ಕೀಳಾಗಿ ನೋಡಕತ್ತಿರ್ತಾನಲ್ಲ, ಅವನಕಿನ 100 ಪಟ್ಟ ನಿನಗ ಕೀಳ ಅರಿಮೆ ಅನ್ಸಕ್ಕೆ ಸ್ಟಾರ್ಟ್ ಆಗ್ತೈತಿ. ಈಗ ಯಾವ ಜಾಗ ನಿನಗೆ ಖುಷಿ ಕೊಡಲ್ಲ, ಯಾವ ಜಾಗ ನಿನಗೆ ನೆಮ್ಮದಿ ಕೊಡಲ್ಲ, ಯಾವ ಜಾಗ ನಿನಗೆ ಯಶಸ್ಸು ಕೊಡಲ್ಲ, ಆ ಜಾಗದಾಗ ನೀ ಅದಿ ಅಂದ್ರ, ಯಾವ ಜಾಗದಾಗ ನಿನಗೆ ಗೌರವ ಸಿಗೋದಿಲ್ಲ, ಆ ಜಾಗದಾಗ ನೀ ಅದಿ ಅಂದ್ರ ಇದು ನಿನ್ನ ಬಗ್ಗೆ ನಿನಗೆ ಇರುವಂಥ ಕೀಳರಿಮೆ. ನೀ ಯಾರ ಮ್ಯಾಲೋ ಡಿಪೆಂಡ್ ಆಗಿ ಅಂತ ನೀ ಇನ್ನೊಬ್ಬರನ್ನ ನಂಬಿಸಿ ಯಾರನ್ನೋ ಮೆಚ್ಚಿಸಿ ಬದುಕಬೇಕಾಗಿಲ್ಲ, ಯಾರನ್ನ ನೋವಿಸಲಾರ್ದಂಗ ಬದುಕಬೇಕಾಗ್ಯದ ಆಟ. ನಿನ್ನ ಪಾಡಿಗೆ ನೀ ಬೆಳೆದ ಹೆಮ್ಮರಾಗಿ ನಿಂತ್ರ ನೋಡು, ಯಾರು ನಿನಗ ಹೀಯಾಳಿಸ್ತಾರಲ್ಲ, ಯಾರು ನಿನ್ನ ಅವಮಾನಿಸ್ತಾರಲ್ಲ, ಅವರ ಬಂದು ನಿನಗೆ ಗೌರವ ಕೊಡ್ತಾರ. ಯಾರು ಅವಮಾನ ಮಾಡಿದವ ನಿನಗೆ ಬಂದು ಸನ್ಮಾನ ಮಾಡ್ಯಾನ ಅಂತಂದ್ರ ಅದಕ್ಕಿಂತ ಬೇರೆ ಏನಾರ ಜೀವನ ಅದನು? ಇದು ಸಂಪೂರ್ಣ ಜೀವನ ಆಗ್ತದ. ಹಂಗಾಗಿ ನಾವು ಭಾಳ ನೆಗೆಟಿವಿಟಿ ಅಂದರೆ ಯಾರೋ ನಮ್ಮ ಬಗ್ಗೆ ಹೀಯಾಳಿಸ್ತಾರ, ಯಾರೋ ನಮ್ಮ ಬಗ್ಗೆ ಅವಮಾನ ಮಾಡ್ತಾರ, ಯಾರೋ ನಮ್ಮನ್ನು ಕೀಳಾಗಿ ಕಾಣ್ತಾರ ಅಂತ ನಿನ್ನ ಮನಸ್ಸಿನ್ಯಾಗ ನೀನ ತಿಳ್ಕೊಂಡು ಅಂದ್ರೆ ಇದ ಕೀಳರಿಮೆ. ಇದು ಕೀಳರಿಮೆ ಅನ್ನೋದು ಸತ್ಯ ಅಲ್ಲ, ನಿನ್ನ ಮ್ಯಾಲ ನಿನಗೆ ಕೀಳರಿಮೆ ಅನ್ನೋದು ಬರ್ತದ. ಹಂಗ ಯಾವಾಗಲೂ ನಮ್ಮ ಪಾಡಿಗೆ ನಾವು ಸುಮ್ಮ ಹೊಂಟ ಬಿಡಬೇಕು, ಹೊಂಟ ಬಿಡಬೇಕು. ಆವಾಗ ಜೀವನ ಸುಂದರ ಕಾಣ್ತದ. ಅನ್ನಾವ ಅನ್ನಾಲ್ಯಾಕ, ದ್ವೇಷ ಮಾಡಾವ ಮಾಡಲ್ಯಾಕ. ನೀ ದ್ವೇಷ ಮಾಡೋದ ಬಿಟ್ಟು ನಿನ್ನ ಕೆಲಸ ಏನದ, ನಿನ್ನ ಶ್ರದ್ಧೆ ಏನದ, ನಿನ್ನ ಗುರಿ ಏನದ, ಅದರ ಕಡೆ ಹೊಂಡು. ಮನಸ್ಸಿನಾಗಿರ ಈ ಕೀಳರಿಮೆ ಅನ್ನೋದು ಕೆತ್ತ ಒಗೆದು ಬಿಡ್ಬೇಕು ಅಷ್ಟ. ಸುಮ್ಮ ಹೊಂಡಬೇಕು ನಮ್ಮ ಪಾಡಿಗೆ ನಾವು. ಆವಾಗ ಜೀವನ ಸುಂದರ ಆಗ್ತದ, ಭಾಳ ಎಷ್ಟು ನೆಮ್ಮದಿ ಬರ್ತದಂತ ನೋಡ್ಬೇಕಷ್ಟ.